ನಾನು ಆ ಪದನ ಹೇಳಕ್ಕಾಗಲ್ಲ, ಯಾಕಂದ್ರೆ ನಾನು ಪೊಲೀಸ್ ಸ್ಟೇಷನ್ಗೆ ಹೋದಾಗ ಅಲ್ಲಿನ SP ನ ಒಬ್ಬರನ್ನೇ ಕೂತಿರ್ಸಿ ನಾನು ಕೇಳಿದೆ ಏನೇನ್ ನಡೀತು ಅಂತ ಹೇಳಿದೆ. ಅವನು ಹೇಳಿದ್ದ ಘಟನೆನ ನಾನು ಇಲ್ಲಿ ಹೇಳಕ್ಕಾಗಲ್ಲ. ಅರ್ಧ ಬಟ್ಟೆಗಳನ್ನ ತೆಗೆದಾಕ್ಬಿಟ್ಟಿರ್ತಾರೆ ಅಲ್ಲಿ, ಮನೆಯಿಂದ ಮನೆ ಒಳಗಡೆನೆ ಅರ್ಧ ಬಟ್ಟೆ ತೆಗೆದಾಕಿರ್ತಾರೆ. ಅಲ್ಲಿಂದ ಎಳ್ಕೊಂಬರ್ತಾರೆ ರಾತ್ರಿ, ಎಳ್ಕೊಂಡು ಬಂದು ಕಂಬ ಕಟ್ಟಾಕಕ್ ಮುಂಚೆ ಪೂರ್ತಿ ಆ ಮಹಿಳೆಯ ಮೇಲೆ ಒಂದೇ ಒಂದು ವಸ್ತ್ರನೂ ಇಲ್ಲದ ರೀತಿ ಕಂಬ ಕಟ್ಟಿ ಅವಮಾನ ಮಾಡೋ ರೀತಿ, ಆ ಮಹಿಳೆ ಯಾವ ರೀತಿಯಲ್ಲಿ ಬದುಕಬೇಕು ಅರ್ಥ ಮಾಡ್ಕೊಬೇಕು ಅಧ್ಯಕ್ಷರೇ. ಕಟ್ಟಾಕಿ ಸುಮಾರು ಅರ್ಧ ಗಂಟೆ 1 ಗಂಟೆ ಕಾಲ ಹೊಡೆದಿದ್ದಾರೆ, ಇಡೀ ಹಳ್ಳಿ ಜನ ನೋಡೋ ರೀತಿ. ನಮ್ಮ ಪೊಲೀಸರು ಇಷ್ಟೆಲ್ಲ ಘಟನೆ ಆದ್ರೂ ಕೂಡ ಒಬ್ಬ ಇನ್ಫಾರ್ಮರ್ ಇಲ್ವಾ ಹಳ್ಳಿಯಲ್ಲಿ? ಒಬ್ಬ ನನ್ಗೆ ಗೊತ್ತಿರೋ ಪರಮೇಶ್ವರ್ಗೂ ಗೊತ್ತು, ನಮಗೂ ಗೊತ್ತು, ಅವ್ರು ಎರಡನೇ ಬಾರಿ ಆಗ್ತಾ ಇದ್ದಾರೆ, ಮೂರನೇ ಬಾರಿ. ಪ್ರತಿ ಹಳ್ಳಿಯಲ್ಲೂ ಯಾರನ್ನ ಒಬ್ರು ಇನ್ಫಾರ್ಮರ್ ಪೊಲೀಸರು ಇಟ್ಟೇ ಇರ್ತಿದ್ದರು. ಅದು ನ್ಯಾಚುರಲ್ ಆ ತರ. ಇಷ್ಟೆಲ್ಲ ಇಂಥ ಒಂದು 21ನೇ ಶತಮಾನದಲ್ಲಿ ಒಬ್ಬ ದಲಿತ ಮಹಿಳೆಯನ್ನ ರಸ್ತೆಯಲ್ಲಿ ಬಟ್ಟೆ ಇಲ್ದಿರ ಕರ್ಕೊಂಬಂದು ಕಟ್ಟಾಕಿ ಕಂಬಕ್ಕೆ ಹೊಡಿತಾರೆ ಅಂತ ಹೇಳಿದ್ರೆ ಏನು ಗೊತ್ತಾಗಲ್ಲ ಅಂತ ಹೇಳಿದ್ರೆ ನಮ್ಮ ಪೊಲೀಸರು ಏನ್ ಬದುಕಿದಾರ ಸತ್ತಿದಾರ ಅಂತ ಯಾರು ತಿಳ್ಕೊಬೇಕೀಗ? ಈ ಘಟನೆನ ಯಾರ ಮೇಲೆ ಆಪಾದನೆ ಮಾಡ್ತೀರ ನಾವು? ಅದಾದ ಮೇಲೆ ಪೊಲೀಸರು ನಿಧಾನವಾಗಿ ಬರೋದು ಆಮೇಲೆ.